ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಬಾಲಮಂದಿರ ಪ್ರೌಢಶಾಲೆಯ ವಿದ್ಯಾರ್ಥಿ ಕುಮಾರ್ ಆದಿತ್ಯ ನಾಯ್ಕ್ ಎಸ್ಎಸ್ಎಲ್ಸಿಯಲ್ಲಿ ರಾಜ್ಯಕ್ಕೆ ಪ್ರಥಮ. ಕಾರವಾರ ಎಜುಕೇಷನ್ ಸೊಸೈಟಿಯ ಬಾಲಮಂದಿರ ಪ್ರೌಢಶಾಲೆಯ ವಿದ್ಯಾರ್ಥಿ ಕುಮಾರ್ ಆದಿತ್ಯ ಅಜಿತ್ ನಾಯ್ಕ್ ಎಸ್ಎಸ್ಎಲ್ಸಿ ವಾರ್ಷಿಕ ಇಂಪ್ರೂವ್ಮೆಂಟ್ ಅಟೆಂಪ್ಟ್ 3 ಪರೀಕ್ಷೆ 2024-25ರಲ್ಲಿ ಒಟ್ಟು 625 ಅಂಕಕ್ಕೆ 625 ಅಂಕ ಪಡೆದು ರಾಜ್ಯಕ್ಕೆ, ಜಿಲ್ಲೆಗೆ ಹಾಗೂ ತಾಲೂಕಿಗೆ ಪ್ರಥಮ ರ್ಯಾಂಕ್ ಪಡೆದು ತನ್ನ ಹುಟ್ಟೂರು, ತಾಲೂಕು, ಜಿಲ್ಲೆ ಹಾಗೂ ರಾಜ್ಯಕ್ಕೆ ಕೀರ್ತಿ ತಂದಿರುತ್ತಾರೆ. ಕುಮಾರ್ ಆದಿತ್ಯ ಈತನು ಕಾರವಾರ ತಾಲೂಕಿನ ಗ್ರಾಮೀಣ ಭಾಗವಾದ ಬಿಡತುಲ್ಬಾಗ್ ಸದಾಶಿವಗಡದ ನಿವಾಸಿಯಾಗಿದ್ದು, ಅಧ್ಯಯನದಲ್ಲಿ ಅತ್ಯಂತ ಶ್ರದ್ಧೆ ಹೊಂದಿದ್ದು, ನಿರಂತರ ಪರಿಶ್ರಮದಿಂದ ಈ ಸಾಧನೆ ಮಾಡಿರುತ್ತಾನೆ. ಇವರ ಈ ಸಾಧನೆಗೆ ದೇವರ ಆಶೀರ್ವಾದ, ಗುರುಗಳ ಮಾರ್ಗದರ್ಶನ, ತಂದೆ ತಾಯಿಯವರ ಕಠಿಣ ಪರಿಶ್ರಮ, ತನ್ನ ಸ್ವಂತ ಅಭ್ಯಾಸ ಹಾಗೂ ಈತನ ಅಜ್ಜಿಯರಾದ ಶ್ರೀಮತಿ ಇಂದು ಜಯರಾಮ್ ನಾಯ್ಕ್ ಹಾಗೂ ಶ್ರೀಮತಿ ಶಾಲಿನಿ ರಾಮದಾಸ್ ನಾಯ್ಕ್ ಇವರ ಪ್ರೇರಣೆಯೇ ಮುಖ್ಯ ಕಾರಣವೆಂದು ಕುಮಾರ್ ಆದಿತ್ಯ ಅಜಿತ್ ನಾಯ್ಕ್ ತಿಳಿಸಿರುತ್ತಾರೆ. ನರ್ಸರಿಯಿಂದ 10ನೇ ತರಗತಿಯವರೆಗೂ ಎಲ್ಲಾ ಪರೀಕ್ಷೆಗಳಲ್ಲಿ ಪ್ರಥಮ ಸ್ಥಾನದಲ್ಲಿಯೇ ತೇರ್ಗಡೆ ಹೊಂದುತ್ತಿರುವ ಈತನು ಈಗ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಅಸಾಧಾರಣ ಸಾಧನೆಯನ್ನು ಮಾಡಿರುತ್ತಾನೆ. ಇವನು ಮುಂದೆ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸ ಕಲಿತು ಉನ್ನತ ಹುದ್ದೆಯನ್ನು ಹೊಂದಿ ದೇಶ ಸೇವೆ ಮಾಡಬೇಕೆಂಬ ಹಂಬಲವನ್ನು ಹೊಂದಿರುತ್ತಾನೆ. ಅಲ್ಲದೆ ತಾನು ಕಲಿತ ಶಾಲೆ ಮತ್ತು ಗುರುಗಳನ್ನು ಯಾವತ್ತೂ ಮರೆಯಲಾಗದು ಎಂದು ಹೇಳಿದ್ದಾನೆ. ಹಾಗೆ ನನ್ನ ತಂಗಿ ಆರೋಷಿ ಕೂಡ 5ನೇ ತರಗತಿ ಓದುತ್ತಿದ್ದು ಒಳ್ಳೆಯ ಅಂಕವನ್ನು ಪಡೆಯುತ್ತಾಳೆ. ನಾನು ಶ್ರಮಪಟ್ಟು ಮುಂದಿನ ಶಿಕ್ಷಣ ಮುಗಿಸಿ ಜಿಲ್ಲಾಧಿಕಾರಿ ಆಗುವ ಕನಸು ಕಂಡಿದ್ದೇನೆ ಎಂದನು. ಬಾಲಮಂದಿರ ಪ್ರೌಢಶಾಲೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿ ಆದಿತ್ಯ ಶ್ರೀ ಅಜಿತ್ ರಾಮದಾಸ್ ನಾಯ್ಕ್ ಮತ್ತು ಶ್ರೀಮತಿ ಅರ್ಪಿತಾ ರೂಪಾಂಜಲಿ ಅಜಿತ್ ನಾಯ್ಕ್ ದಂಪತಿಗಳ ಸುಪುತ್ರನಾದ ಕುಮಾರ್ ಆದಿತ್ಯನ ಈ ಸಾಧನೆಗೆ ಕಾರವಾರ ಎಜುಕೇಷನ್ ಸೊಸೈಟಿಯ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಶ್ರೀ SP Kamath, ಕಾರ್ಯದರ್ಶಿಗಳಾದ ಶ್ರೀ ಅನಿರುದ್ಧ್ ಹಳದಿಪುರ್, ಆಡಳಿತಾಧಿಕಾರಿ ಶ್ರೀ GP Kamath ಹಾಗೂ ಆಡಳಿತ ಮಂಡಳಿಯ ಎಲ್ಲಾ ಸದಸ್ಯರು ಮತ್ತು ಬಾಲಮಂದಿರ ಪ್ರೌಢಶಾಲೆಯ ಮುಖ್ಯೋಧ್ಯಾಪಕಿ ಶ್ರೀಮತಿ ಅಂಜಲಿ ಮಾನೆ, ಶಿಕ್ಷಕ ವೃಂದ, ಶಿಕ್ಷಕೇತರ ಸಿಬ್ಬಂದಿಗಳು ಹಾಗೂ ಎಲ್ಲಾ ವಿದ್ಯಾರ್ಥಿಗಳು ಮತ್ತು ಪಾಲಕರು ಶುಭ ಹಾರೈಸಿ ಸನ್ಮಾನಿಸಿದರು. ಸನ್ಮಾನ ಸ್ವೀಕರಿಸಿದ ಕುಮಾರ್ ಆದಿತ್ಯರವರು ರಾಜ್ಯಕ್ಕೆ ಮೊದಲ ಸ್ಥಾನ ಬಂದ ಖುಷಿ ಹಾಗೂ ಅನುಭವವನ್ನು ನಮ್ಮ ವಾಹಿನಿಗೆ ಹಂಚಿಕೊಂಡರು.
ನಮಸ್ಕಾರ.
ನಮಸ್ಕಾರ. न हि ज्ञानेन सदृशं पवित्रमहि विद्यते, तत्स्वयं योगसंसिद्धं कालेनात्मनि विद्यते. My name is Aditya Ajit Naik. I am studying in Balmandir High School, Karwar. I have scored 625 out of 625 in SSLC examination 2024-2025.
First and foremost, I would like to extend my grateful thanks to all my dear teachers, especially our principal Srimati Anjali Mane Madam. She has always been a supporting strength for me throughout my journey since 3 years. I would like to extend my heartfelt thanks to all the teachers of Bal Mandir and all the faculty members, especially the Aya aunties and all who have always supported me. Our management, Shri S.P. Kamath sir, Shri G.P. Kamath sir, Shri Haldipurkar sir, and all the members, they are always helpful and they help us in every situation.
ಟೈಮಿಗೆ ಅವನು ಟ್ಯೂಷನಿಗೂ ಹೋಗಲಿಲ್ಲ, ಇನ್ನೂ ತನಕ ಹೋಗಲಿಲ್ಲ ಗೀತ. ಆ ಇದರಿಂದ ಅವನು ಛಲ ಬಿಡದೆ ಅವನು ಮುಂದೆ ಹೋಗ್ಕೊಂಡು ಅವನ ಪ್ರಯತ್ನನೇ ಅವನ ಶಾಲೆಯಲ್ಲಿ ಗುರುಗಳು ಮತ್ತು ನಮ್ಮ ಮನೆಯವರು, ನಾನು, ನಮ್ಮ ತಂಗಿ, ನಮ್ಮ ಮಗಳು ಮತ್ತು ನಮ್ಮ ತಂದೆ ತಾಯಿರು ಅವರಿಗೆ ಪ್ರೋತ್ಸಾಹವನ್ನು ಕೊಟ್ಟು ಅವನನ್ನು ಬೆಳೆಸಿ ಅವನು ಮುಂದೆ ತಂದಿದ್ದೇವೆ.
ಈ ಶಾಲೆಯಲ್ಲಿ ನಾವು ಎಲ್ಲವನ್ನು ಕಾಣಬಹುದು. ನನ್ನ ತಂದೆ ತಾಯಿಗಳಾದ ಶ್ರೀ ಅಜಿತ್ ರಾಮದಾಸ್ ನಾಯ್ಕ ಅವರು ಮತ್ತು ಅರ್ಪಿತಾ ಅಜಿತ್ ನಾಯ್ಕ ಅವರು ನನಗೆ ದಿನನಿತ್ಯ ನನ್ನ ವಿದ್ಯಾಭ್ಯಾಸ ನೋಡುತ್ತಾ ಇದ್ದರು. ನನ್ನ ಅಜ್ಜಿಯವರು ಈ ಒಂದು ವರ್ಷದಲ್ಲಿ ಅವರು ಸ್ವರ್ಗಲೋಕಕ್ಕೆ ತೆರಳಿದ್ದಾಳೆ. ಆದರೆ ಅವಳ ಆಶೀರ್ವಾದದಿಂದಲೇ ನಾನು ಇದನ್ನು ಸಾಧಿಸಲು ಸಾಧ್ಯವಾಗಿತ್ತು ಎಂದು ಹೇಳಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ಇಷ್ಟು ವರ್ಷ ಕಾರವಾರದಲ್ಲಿ ಯಾರೂ ಈ ಸಾಧನೆಯನ್ನು ಮಾಡಲಿಲ್ಲ ಆಗಿತ್ತು. ಆದರೆ ಈ ವರ್ಷ ನಾನು ಮಾಡಿದ್ದೇನೆ ಎಂಬುದು ನನಗೆ ಒಂದು ಹೆಮ್ಮೆಯ ವಿಷಯವಾಗಿದೆ. ನನ್ನ ಎಲ್ಲ ಶಿಕ್ಷಕರು ಮತ್ತು ಮೇಡಮ್ ನನಗೆ ತುಂಬ ತುಂಬಾ ಅಂದರೆ ತುಂಬ ನನಗೆ ಸಪೋರ್ಟ್ ಮಾಡಿದ್ದಾರೆ. ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ, ಪ್ರಕೃತಿಯ ಕಣಕಣವೂ ನನಗೆ ಸಪೋರ್ಟನ್ನು ಮಾಡಿದೆ. And I would also like to thank all my friends who has always been helpful to me, especially the God. ಭಗವಂತ ಕಾಣುವುದಿಲ್ಲ, ಆದರೆ ನಾವು ಭಗವಂತವನ್ನು ನೋಡಬೇಕಾದ್ರೆ ನಾವು ಆ ರೂಪದಲ್ಲಿ ನಾವು ನೋಡಬೇಕು. ಒಂದು ಮೂರ್ತಿಯನ್ನು ತಯಾರು ಮಾಡಬೇಕಾದರೆ ಚೆನ್ನಾಗಿ ತಯಾರು, ದೇವಸ್ಥಾನದಲ್ಲಿ ಸ್ಥಾಪನೆ ಮಾಡಬೇಕಾದರೆ ಅದನ್ನು ಶಿಲ್ಪಕಾರ ಚೆನ್ನಾಗಿ ತಯಾರು ಮಾಡಬೇಕು. ಆದಾಗ ಮಾತ್ರ ಅದು ದೇವ ಎಂದು ಭಾವಿಸುತ್ತದೆ. ಆ ಮೂರ್ತಿಯಲ್ಲಿ ಮಂತ್ರವನ್ನು ತುಂಬಬೇಕು. ಹಾಗೆ ನನ್ನಲ್ಲಿ ತುಂಬಿದ ಮಂತ್ರ ಎಂದರೆ ನನ್ನ ಗುರುಗಳ ಆಶೀರ್ವಾದ, ಸದಾಶೀರ್ವಾದ, ಮೇಡಮ್ ಅವರ ಭರವಸೆ. ನನಗೆ ಗೊತ್ತಿದೆ, ಶಾಲೆಯ ಪ್ರಥಮ ದಿನವಿತ್ತು. ಮೇಡಮ್ ನನಗೆ ಹೇಳಿತ್ತು, ಇಷ್ಟು ವರ್ಷ ಆಯಿತು, ಯಾರೂ ಈ ರೀತಿಯ ಸಾಧನೆಯನ್ನು ಮಾಡಲಿಲ್ಲ. ಆದರೆ ಮೇಡಮ್ ನನಗೆ ಹೇಳಿದ್ದು, ನೀ ಖಂಡಿತ 625ಗೆ 625 ತಂದು ನಮ್ಮ ಶಾಲೆಗೆ ಒಂದು ಕೀರ್ತಿ ತರಲೇಬೇಕು ಎಂದು ಹೇಳಿತು. ಅವಳ ಈ ಮತ್ತು ನನ್ನ ಅಜ್ಜಿಯ ಆಸೆ ಕೂಡ ಇದೇ ಆಗಿತ್ತು. ಅವರು ನನಗೆ ರಾಜ್ಯಕ್ಕೆ ಪ್ರಥಮ ಎಂದು ನೋಡಲಿಕ್ಕೆ ಅವರು ತುಂಬ ಇಷ್ಟಪಟ್ಟರು. ಆದರೆ ಭಗವಂತನ ವಿಧಿಯ ಆಟ ನಮ್ಮ ಕೈಯಲ್ಲಿ ಇರುವುದಿಲ್ಲ. ಅವಳಿಗೆ ನಾನು ಇಂದು ತುಂಬ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ನನ್ನ ಟೆಂತಿನ ಎಲ್ಲ ಶಿಕ್ಷಕಿಯರು ದಿನನಿತ್ಯ ನನಗೆ ತುಂಬ ಪ್ರೋತ್ಸಾಹವನ್ನು ತುಂಬಿದ್ದಾರೆ ಮತ್ತು ನನ್ನ ನಾನು 8ನಲ್ಲಿ ಈ ಶಾಲೆಯನ್ನು ಜಾಯಿನ್ ಮಾಡಿದ್ದೆ. ಇದಕ್ಕಿಂತ ಪೂರ್ವ ನಾನು ಸೇಂಟ್ ಮೈಕಲ್ದಲ್ಲಿದ್ದೆ. ಅಲ್ಲಿ ಶಿಕ್ಷಕರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ಬಾಲಮಂದಿರದಲ್ಲಿ ನಾನು ಹೊಸದಾಗಿದ್ದೆ 8ನಲ್ಲಿ. ಆದರೆ ಯಾವ ರೀತಿ ಮೇಡಮ್ ಅವರು ತಮ್ಮ ಆಶೀರ್ವಾದ ನನ್ನ ಮೇಲೆ ಹಾರೈಸಿದ್ದಾಳೆ, ನನ್ನ ಆ ಕ್ಷಣವನ್ನು ಹೇಳಲಿಕ್ಕೆ ನನ್ನ ಹತ್ರ ಯಾವುದೇ ಒಂದು ಶಬ್ದ, ಯಾವುದೇ ಒಂದು ವಾಕ್ಯ ಇಲ್ಲವೇ ಇಲ್ಲ. ಇಲ್ಲಿಯ ಟೀಚರ್ಸ್ ಎಂದರೆ ಗುರುವಿನಂತೆ ಅವರು ದಿನನಿತ್ಯ ನಮಗಾಗಿ ಅವರು ಶ್ರಮವನ್ನು ಮಾಡ್ತಾರೆ. ಎಲ್ಲ ಟೀಚರ್ಸ್ಗಳು ತಮ್ಮ ತಮ್ಮ 100% ಕೊಡ್ತಾರೆ ಇಲ್ಲಿ. ಹಾಗೆ ಶಿಕ್ಷಕೇತರ ಸಿಬ್ಬಂದಿಯವರು, ಕ್ಲಾರ್ಕ್ಗಳು, ಆಯಾ ಅಂಕಲ್ ಆಂಟಿಗಳು ಬಹಳ ಪ್ರೀತಿಯಿಂದ ನೋಡ್ಕೊಳ್ತಾರೆ. ನಮ್ಮ ಕಾರವಾರದಲ್ಲಿ ಇಂತಹ ಶಾಲೆ, ಇಂತಹ ಸಂಸ್ಥೆಯನ್ನು ನಡೆಸುತ್ತಿರುವ ಎಲ್ಲರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಹಾಗೆ ನನ್ನ ಈ 10ನೆತಿಯ ಸಾಧನೆಗೆ ನನ್ನ ಪರಿವಾರ, ನನ್ನ ತಂಗಿ ಕೂಡ ಒಂದು ಬಹಳ ಮಹತ್ವಪೂರ್ಣ ಪಾತ್ರವನ್ನು ವಹಿಸುತ್ತಾಳೆ. ಏಕೆಂದರೆ ಇವಳು ಸಹ ನರ್ಸರಿಯಿಂದಲೇ ಫಸ್ಟ್ ರ್ಯಾಂಕ್ ಬರ್ತಾ ಇದ್ದಾಳೆ. ಫಸ್ಟ್ ಎಕ್ಸಾಮಿಗೆ ನಾನು ಕೂತ್ಕೊಂಡಿದ್ದೆ, 623 ಆಗಿತ್ತು. ಮ್ಯಾಥ್ಸ್ನಲ್ಲಿ ಸ್ವಲ್ಪ ಕಡಿಮೆ, 2 ಅಂಕಗಳ ವ್ಯತ್ಯಾಸ ಇತ್ತು. ಆದರೆ ಛಲವನ್ನು ಬಿಡಬಾರದು ನಾವು. ನಾನು ಮತ್ತೊಮ್ಮೆ ಎಕ್ಸಾಮಿಗೆ ಕೂತ್ಕೊಂಡು ಈ 100ಕ್ಕೆ 100 ಗಣಿತನಲ್ಲಿ ತಂದು ನನಗೆ ಒಂದು ವಿಶೇಷ ಸಾಧನೆ ಎಂದು ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ನಮ್ಮಲ್ಲಿ ಛಲವಿದ್ದರೆ ನಾವು ಎಂಥದೇ ಗುರಿಯನ್ನು ನಾವು ಸಾಧಿಸಬಹುದು. ಸಂಸ್ಕೃತದಲ್ಲಿ ಒಂದು ಸುಂದರ ಶ್ಲೋಕ ಇದೆ. ಕಾಕಚೇಷ್ಟಾ ಬಕೋಧ್ಯಾನಂ ಶ್ವಾನ ನಿದ್ರಾ ತಥೈವ ಚ ಗೃಹತ್ಯಾಗಿ ಇತಿ ಪಂಚ ವಿದ್ಯಾರ್ಥಿನ ಲಕ್ಷಣ. ಎಂದರೆ ನಾವು ಕಾಗೆಯಂತೆ ಶ್ರಮವನ್ನು ಹಾಕಬೇಕು. ನಾವು ಒಂದು ಕಥೆಯನ್ನು ಕೇಳುತ್ತೇವೆ. ಆ ಕಾಗೆಗೆ ಒಮ್ಮೆ ನೀರು ಬೇಕಾಗಿತ್ತು. ಅದು ಕಲ್ಲನ್ನು ತುಂಬಿ ತುಂಬಿ ಆ ಮಡಿಕೆಯಿಂದ ನೀರನ್ನು ಮೇಲೆಗೆ ತಂದಿತ್ತು. ನಮಗೆ ನಾವು ಕಾನ್ಸಂಟ್ರೇಷನ್ ಎಂದರೆ ನಾವು ಕ್ರೇನ್ನಂತೆ ಹಾಕಬೇಕು. ಹೇಗೆ ಡಾಗ್ಸ್, ಹೇಗೆ ಶ್ವಾನವು ನಿದ್ರೆಯಲ್ಲಿ ಇದ್ದರೂ ಅವನ ಏಕಾಗ್ರತೆ ಹೋಗುವುದಿಲ್ಲ, ಆ ರೀತಿ ನಾವು ದಿನ ರಾತ್ರಿ ನಾವು ಏನೆಂದರೆ ನಾವು ಶ್ರಮಿಸಬೇಕು. ನನ್ನ ಪರಿವಾರದ, ಎಸ್ಪೆಷಲಿ ನಮ್ಮ ತಾಯಿಯವರು, ಅವರು ತುಂಬ ಒಳ್ಳೆಯವಳೇ ಅಂತ ಹೇಳ್ಬೋದು. ಏಕೆಂದರೆ ನನ್ನ 10ನೆತೆಯ ಸಾಧನೆಗಾಗಿ ನಾಲ್ಕು ಸ್ತಂಭಗಳೆಂದರೆ ನಮ್ಮ ಅಜ್ಜಿ ಶ್ರೀ ಇಂದುಮತಿಯವರು, ನಮ್ಮ ಅಮ್ಮ ಶ್ರೀ ಅರ್ಪಿತಾ ಅವರು, ನಮ್ಮ ಮೇಡಮ್ ಶ್ರೀ ಅಂಜಲಿ ಮಾನೆ ಮೇಡಮ್ ಅವರು ಮತ್ತು ನನ್ನ ಎಲ್ಲ ಟೀಚರ್ಸ್, ಸರ್ಸ್ ಮತ್ತು ನನ್ನ ಪಪ್ಪ ಮತ್ತು ನಮ್ಮ ಎಲ್ಲರೂ ಯಾರು ನನಗೆ ತುಂಬ, ಎಲ್ಲರೂ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಈ ಸಾಧನೆಯನ್ನು ಪಡೆಯಲಿಕ್ಕೆ. ಎಲ್ಲರೂ ನನಗೆ ಸದಾಶೀರ್ವಾದ ನೀಡಿದ್ದಾರೆ. ನಾವು ನಮ್ಮ ಶಾಲೆಗೆ ಕೂಡ ನಾನು ಇಂದು ಏನು ಹೇಳಲಿಕ್ಕೆ ಇಚ್ಛೆ ಪಡುತ್ತೇನೆ ಅಂತಂದರೆ, ಈ ವರ್ಷ ಪ್ರಥಮವಾಗಿ ಕಾರವಾರದಲ್ಲಿ ಇದು ಒಂದು ಹೆಮ್ಮೆಯ ವಿಷಯವಾಗಿದೆ ಮತ್ತು ಕಾರವಾರ ಎಜುಕೇಷನ್ ಸಂಸ್ಥೆ ಪ್ರಥಮವಾಗಿ ಇದನ್ನು ತೆಗೆದುಕೊಂಡಿದೆ ಅಂದರೆ ತುಂಬ ಹೆಮ್ಮೆಯ ವಿಷಯ ಕೂಡ ಆಗಿದೆ. ಹಾಗೆ ನಮ್ಮ ಶಾಲೆಯಲ್ಲಿ ಕೂಡ ಒಂದು ಬೆಂಚ್ ಮಾರ್ಕ್ ಆಗಿದೆ. ನಾನು ಪ್ರಪ್ರಥಮವಾಗಿ 625 ಅನ್ನು ಗಳಿಸಿದ್ದೇನೆ. ಇದರಲ್ಲಿ ಎಲ್ಲರ ಸಹಕಾರ ಇದೆ, ಎಲ್ಲರ ಎಲ್ಲರ ಸಹಯೋಗ ಇದೆ. ಎಲ್ಲರೂ ನನಗೆ ತುಂಬ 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 ಅಂದರೆ ಸಹಾಯ ಮಾಡಿದ್ದಾರೆ. ಕನ್ನಡ ಇರ್ಬೋದು, ಮಹೇಶ್ ಸರ್ ಇರ್ಬೋದು, ಕೃಷ್ಣಮಯಿ ಮೇಡಮ್ ಇರ್ಬೋದು, ಶಿಲ್ಪಾ ಮೇಡಮ್ ಇರ್ಬೋದು, ಎಲ್ಲ ನನ್ನ ಏಟ್ತಿನ ಹನೀಫಾ ಟೀಚರಿಂದ 10th Deepa ಟೀಚರ್ವರೆಗೆ ಎಲ್ಲರೂ, ಭಾರತಿ ಮೇಡಮ್ ಸಹ ನಮ್ಮ ಹೈಸ್ಕೂಲ್ನ ಮುಖ್ಯಾಧ್ಯಾಪಿಕ, ಅವಳು ಕೂಡ ನನಗೆ ತುಂಬ, ಮತ್ತು ನಸೀರುದ್ದೀನ್ ಸೈಯದ್ ಸರ್ ಕೂಡ ನನಗೆ ತುಂಬ ತುಂಬ ಹೆಲ್ಪ್ ಮಾಡಿದ್ದಾರೆ. ಅವರಿಗೆ ನಾನು ಒಂದು ಅವರಂಥ ಗುರುಗಳನ್ನು ನಾನು ನೋಡಲಿಲ್ಲ. ನಾನು ಬಾಲಮಂದಿರ ಹೊಸದಾಗಿ ಬಂದಿದ್ದರೂ ಸಹ ಎಂಟನೆಯಲ್ಲಿ ಅವರು ನನಗೆ ತುಂಬ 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 ಪ್ರೀತಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ಸದಾ ಕೃತಜ್ಞತೆಯಿಂದ ನೋಡ್ತೇನೆ. ಮತ್ತು ಜೀವನದಲ್ಲಿ ಈ ಶಾಲೆಯಲ್ಲಿ ಒಂದು ದೊಡ್ಡ ವ್ಯಕ್ತಿಯಾಗಿ ಬಂದು ಈ ಶಾಲೆಗೆ ನನ್ನ ಋಣವನ್ನು ನಾನು ತೀರಿಸಲಿಕ್ಕೆ, ಏಕೆಂದರೆ ಆಚಾರ್ಯ ಋಣವನ್ನು ತೀರಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಆದರೆ ಈ ಒಂದು ಸಾಧನೆಯ ಮೂಲಕ ನನ್ನ ಶಾಲೆಗೆ ಸ್ವಲ್ಪವಾದರೂ ನಾನು ಸಂತಸವನ್ನು ತಂದಿದ್ದೇನೆ ಎಂದು ನಾನು ತುಂಬ ನನಗೆ ಒಂದು ತುಂಬ ಸಂತೋಷದ ಕ್ಷಣವಾಗಿದೆ. ನನ್ನ ಈ ವ್ಯಕ್ತಿತ್ವವನ್ನು ಗುರುತಿಸಿ ನಮ್ಮ ಅಮ್ಮವರು, ನಮ್ಮ ಮೇಡಮ್ ಅವರು, ನನ್ನ ಅಜ್ಜಿಯವರು, ನನ್ನ ಸಮಸ್ತ ಕುಟುಂಬದವರು, ನಮ್ಮ ಸಮಸ್ತ ಕಾರವಾರ ಕುಟುಂಬದವರು ತುಂಬ ತುಂಬಾ ತುಂಬ ಸಹಾಯವನ್ನು ಮಾಡಿದ್ದಾರೆ. ಹಾಗೆ ನಾವು ನಮ್ಮ ಮ್ಯಾನೇಜ್ಮೆಂಟಿಗೆ ಕೂಡ ನಾನು ಧನ್ಯವಾದವನ್ನು ಸಲ್ಲಿಸುತ್ತೇನೆ. ಏಕೆಂದರೆ ಅವರು ಕೂಡ ನಮಗೆ ಬೇರೆ ಬೇರೆ ರೀತಿಯ ಇಲ್ಲಿ ಈ ಶಾಲೆಯಲ್ಲಿ ಕೇವಲ ವಿದ್ಯಾಭ್ಯಾಸವೇ ಅಲ್ಲವೇ, ನಮಗೆ ಸಂಸ್ಕೃತಿಯನ್ನು ಇಲ್ಲಿ ನಾವು ಕಾಣಬಹುದು. ಏಕೆಂದರೆ ಬೇರೆ ಶಾಲೆಗಳಲ್ಲಿ ವಿದ್ಯಾಭ್ಯಾಸವೂ ಇರ್ತದೆ, ಆದರೆ ಇಲ್ಲಿ ನಾವು ಎರಡರ ಮಿಶ್ರಣವನ್ನು ನಾವು ಇಲ್ಲಿ ನೋಡಬಹುದು. ಕೊನೆಯಲ್ಲಿ ನಾನು ಒಂದು ಶ್ಲೋಕವನ್ನು ಹೇಳಲಿಕ್ಕೆ ಇಚ್ಛೆಪಡುತ್ತೇನೆ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮಫಲಹೇತುರ್ಭೂರ್ ಮಾ ತೇ ಸಂಗೋಸ್ತ್ವಕರ್ಮಣಿ. ಎಂದರೆ ನಾವು ಕರ್ಮವನ್ನು ನಿರಂತರವಾಗಿ ನಾವು ಮಾಡ್ತಾ ಇರಬೇಕು. ಕರ್ಮವನ್ನು ನಾವು ಮಾಡ್ತಾ ಇರಬೇಕು. ಫಲ ಕೊಡುವುದು, the giver of the fruit is God. ಯಾವುದು ಅದು ಫಲ ಒಳ್ಳೆಯದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಆದರೆ ನಾವು ನಮ್ಮ ಈ ಪ್ರಯತ್ನವನ್ನು ಬಿಡಬಾರದು, ಛಲವನ್ನು ಯಾವಾಗಲೂ ಬಿಡಬಾರದು. ಸಾಧಿಸುವ ಗುರಿ ಸಾಧಿಸುತ್ತೇನೆ ಎಂಬುದನ್ನು ನಮ್ಮಲ್ಲಿ ಒಂದು ಮನೋಭಾವನೆ ಇರಬೇಕು. ಹಾಗೆ ನಾವು ಈ ಸಾಧಿಸುವಾಗ ನಾವು ಎಲ್ಲರ ಹಿತವನ್ನು ಕೂಡ ನೋಡಬೇಕು ಮತ್ತು ಎಲ್ಲರ ಸದಾಶೀರ್ವಾದ ಎಲ್ಲರಲ್ಲಿ ಇರಬೇಕು. ಮತ್ತು ಕೊನೆಯಲ್ಲಿ ನಾನು ಎಲ್ಲರಿಗೆ ನನ್ನ ಈ ಸರ್ವಾಂಗೀಣ ಬೆಳವಣಿಗೆಗೆ ಕಾರಣಕರ್ತರಾದ ಎಲ್ಲರನ್ನು, ಎಲ್ಲವನ್ನು ನಾನು ಇಂದು ಗೌರವ ಎಂದರೆ ಅವರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೇಳಿ. ಅವನು ಬೆಳಗ್ಗೆ 5 ಗಂಟೆಗೆ ಅವನು ಏಳ್ತಿದ್ದ. ಒಂದೊಂದು ಸಲ ನಾನು ಏಳಿಸ್ತಿದ್ದೆ, ಇಲ್ಲದಿದ್ದರೆ ಒಂದೊಂದು ಸಲ ಅವನು ಏಳ್ತಿದ್ದ. ಆದರೆ ಅಂಥವನೊಂದು ನನ್ನ ಮಗನಿಗೆ ನಾನು ಹೆತ್ತಿದ್ದಕ್ಕೆ ತುಂಬ ಸಾರ್ಥಕ ಆಯಿತು ಜೀವನದಲ್ಲಿ. ಅವನು ಛಲ ಬಿಡದೆ ಒಂದು ಸಾಧನೆ ಮಾಡಿಬಿಟ್ಟಿದ್ದಾನೆ. ನಮ್ಮ ತಾಯಿಗೆ ಭಾಳ ಸಂತೋಷ ಆಗಿರ್ಬೋದು, ಈಗ ಸ್ವರ್ಗದಲ್ಲಿದ್ದಾಳೆ ಅವಳು.
ಬರೆಯುವುದು ವಿಷಯ ಬಿಟ್ಟು ಓದುವುದರಲ್ಲೇ ಮುಂದಾಗ್ತಾ ಇದ್ದ ಬೆಳಗ್ಗಿನ ಜಾವದಲ್ಲಿ. ಯಾಕಂತ ಹೇಳಿದ್ರೆ ಬೆಳಗ್ಗಿನ ಜಾವದಲ್ಲಿ ಅವನಿಗೆ ಬರೀಲಿಕ್ಕೆ ಆಗುವುದಿಲ್ಲ, ಸಂದರ್ಭ ಇರುವುದಿಲ್ಲಲ್ಲ. ಅಂದರೆ ಒಂದೆರಡು ತಾಸಿನಲ್ಲಿ ನಾವು ಅಭ್ಯಾಸ ಮಾಡ್ಕೊಳ್ಬೇಕು. ಸಂಜೆ ಮನೆಯಿಂದ ಬೆಳಿಗ್ಗೆ ಒಂದೆರಡು ತಾಸು ಅಭ್ಯಾಸ ಮಾಡಿ ಆಮೇಲೆ ಸ್ಕೂಲಿಗೆಲ್ಲ ರೆಡಿ ಹಾಕ್ಕೊಂಡು ಅವನು ಹೋಗ್ತಿದ್ದ. ಆದರೆ ನನ್ನಲ್ಲಿ ನನಗೆ ಆರಾಮಿಲ್ಲದಿದ್ದರೂ ಅವನು ಮನೆಯಲ್ಲಿ ಕೆಲಸ ಮಾಡಿ ಅದನ್ನೆಲ್ಲ ಮಾಡಿ ಅವನು ಮುಂದೆ ಹೋಗ್ಕೊಂಡು ಅವನು ಛಲ ಬಿಡದೆ ಅವನ ಎಲ್ಲ ನೆರವೇರಿಸಿದ್ದಾನೆ.
ನಂದು ಏನು ಆಸೆ ಇದ್ದಿತ್ತಂದರೆ, ನಾನು SSLCಯಲ್ಲಿ ಟಾಪರ್ ಸರ್ 1993ನಲ್ಲಿ. ನಾವು ಇಷ್ಟೇ ಹೇಳಿದೆ, ನನ್ನ ಹೆಸರಲ್ಲಿ ಬೋರ್ಡ್ ಇದೆ, ನೀ ನನಗಿಂತ ಮೇಲೆ ಹೋಗ್ಕೊಂಡು ಶಾಲೆಗೆ ಹೆಸರು ತರಬೇಕು, ಹುಟ್ಟೂರಿಗೆ ಹೆಸರು ತರಬೇಕು, ಈ ಸಮಾಜಕ್ಕೆ ಮತ್ತು ಶಿಕ್ಷಕರು ಒಂದು ಹೆಸರು ತಗೊಂಡು ನೀವು ಒಂದು ದೊಡ್ಡ ವ್ಯಕ್ತಿ ಆಗ್ತಾನೆ ಒಂದೇ ಮಾತಾಡಿದೆ, ಮತ್ತೇನು ಹೇಳಿಲ್ಲ, ಉಳಿದೆಲ್ಲ ಅವನೇ ಮಾಡಿದಾನೆ ಸರ್. ಎಲ್ಲ.
A special, a very happy and a big moment for Bal Mandir management, staff, my children and my parents to celebrate today. I'm proud enough to sit here and tell you that my most beloved, most obedient, most respectful student, an ardent scholar, an orator who speaks in Sanskrit, Hindi, English, Kannada very well, a scholar in himself with exceptional skills and qualities. Master Aditya Ajit Naik, son of Ajit Naik, who has scored 625 marks out of 625, totally 100% in all the subjects, and has made the entire Karwar Taluka, the Bal Mandir School, by standing first for the Karnataka state, first for the entire Uttar Kannada district, and very much first for the entire Karwar Taluka. We all headmasters of the entire Karwar Taluka of 53 schools congratulate him. My best wishes from my end. I have no words to express my joy, Aditya. I can bless you. My blessings will always prevail. May I get many more generations like you, many more children like you. My prayers that may you achieve success and may you fulfill all your dreams and may God's grace be with you. I congratulate Aditya's parents, Mr. and Mrs. Ajit Naik, his granny who is in the heavenly abode, and all associated with him. And we all celebrate this success. My management, Shri S.P. Kamath sir, the President of Karwar Education Society, Shri Anirudh G. Haldipur sir, the Secretary of the Karwar Education Society, Shri G.P. Kamath sir, the Additional Secretary and the Administrator of the Karwar Education Society, and the entire Entire team of members of the Karwar Education Society, we all are one family in celebrating this grand success of Aditya Ajit Naik today. Once again, on behalf of my management, my teachers, my parents, my children, and on behalf of everyone, I congratulate you and extend my hearty wishes. Thank you.
ಆದರ್ಶ ವಿದ್ಯಾರ್ಥಿಯನ್ನ ನೀವು ನೋಡಬೇಕೆಂದು ಎನಿಸಿದರೆ ನೀವು ಆದಿತ್ಯನನ್ನು ಭೇಟಿಯಾಗಿ ಮಾತನಾಡಬೇಕು. ಆವಾಗಲೇ ನಿಮಗೆ ನಮ್ಮದು ಪ್ರಾಡಕ್ಟ್ ಹೇಗೆ, ನಮ್ಮ ಶಾಲೆಯ ಈ ಪ್ರಾಡಕ್ಟ್ ಹೇಗೆ, ವಿದ್ಯಾರ್ಥಿಗಳನ್ನು ಹೇಗೆ ತಯಾರು ಮಾಡ್ತಾರೆ ಎಂಬುದು ನಿಮಗೆ ಗೊತ್ತಾಗ್ತದೆ. ಆದಿತ್ಯನು ನಮ್ಮ ಶಾಲೆಯ ಹಿಂದಿನ ಎಲ್ಲ ದಾಖಲೆಗಳನ್ನು ಮುರಿದು ಇತಿಹಾಸದ ಪುಟದಲ್ಲಿ ತನ್ನ ಹೆಸರನ್ನು ದಾಖಲಿಸಿದ್ದಾನೆ. ಅದು ನಮಗೆ ಹೆಮ್ಮೆಯ ಮಾತು. ಆದಿತ್ಯನು ಹೆಸರಿಗೆ ತಕ್ಕಂತೆ ಸೂರ್ಯನಂತೆ ಬೆಳಗುವ, ಪ್ರಕಾಶದಂತೆ ಹೊಳೆಯುವ ಪ್ರತಿಭಾವಂತ ವಿದ್ಯಾರ್ಥಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಈ ಸಂದರ್ಭದಲ್ಲಿ. ನಮ್ಮೆಲ್ಲ ಶಾಲೆಯ ಮಕ್ಕಳಿಗೆ ಒಬ್ಬ ಆದರ್ಶ ವ್ಯಕ್ತಿಯಾಗಿದ್ದಾನೆ. ಅವನು ಈಗಲೇ ಹೇಳಿದ ಹಾಗೆ ಸಂಸ್ಕೃತ ಭಾಷೆಯಲ್ಲಿ ನಮ್ಮ ಎಲ್ಲ ಸಂಸ್ಕೃತಿಯು ಅಡಗಿದೆ ಎಂಬ ವಿಷಯವನ್ನು ಅವನು ಹೊರಹಾಕಿದ್ದಾನೆ. ಅದು ಅವನ ಪ್ರಾಕ್ಟಿಕಲ್ ನಾಲೆಜು. ಅವನು ಈ ವಿದ್ಯಾರ್ಥಿ ಅಭ್ಯಾಸದಲ್ಲಿ ಇರಲಿ, ಕಡೆಗೆ ನಡತೆಯಲ್ಲಿರಲಿ, ತನ್ನ ಜೀವನೋತ್ಸಾಹದಲ್ಲಿರಲಿ, ಕ್ರಿಯಾಶೀಲತೆ ಇರಲಿ, ತುಂಬ ಪ್ರತಿಭಾವಂತ ವಿದ್ಯಾರ್ಥಿ. ಆದಿತ್ಯನ ಭವಿಷ್ಯ ಅವನ ಸಂಕಲ್ಪದಂತೆ ಅವನ ಛಲದಲ್ಲಿದೆ, ಗುರಿಯಲ್ಲಿದೆ. ಅವನೇ ಹೇಳಿದ ಹಾಗೆ ನನಗೆ ಈ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಬರಬೇಕೆಂಬ ಒಂದು ಬಯಕೆ ಅದೇ. ಅದು ತುಂಬ, ಅದು ಈಡೇರ್ತದೆ ಅಂದರೆ ಈಡೇರ್ತದೆ. ಆ ಗುರಿ ಆದಿತ್ಯಂದು ಜಿಲ್ಲಾಧಿಕಾರಿಯಾಗಿ ಬರುವಂತಹದ್ದು ಒಂದು ಆಸೆ ಖಂಡಿತ ನೆರವೇರುತ್ತದೆ.